ಪ್ರಪ್ರಥಮ ಬಾರಿಗೆ ಒಂದು ಮಹಿಳೆಯರಿಗೋಸ್ಕರ ಸ್ಪೆಷಲೈಸ್ಡ್ ಐಟಮ್ ಬೇಕು ಅಂತ ಒಂದು ಮನವರಿಕೆ ಆದಾಗ ನಾವು ಮುಗ್ಧ ಆ್ಯಂಡ್ ಸಿಲ್ಕ್ಸ್ ಕಂಪನಿಗೆ ಅಪ್ರೋಚ್ ಮಾಡಿದ್ವಿ. ಅವರು ಯಾಕೆ ಆಗಬಾರ್ದು, ಆ ಮಧ್ಯ ಕರ್ನಾಟಕದಲ್ಲಿ ಒಂದು ವಿಶೇಷವಾದ ಒಂದು ನಾವು ಶಾಪ್ ಓಪನ್ ಮಾಡೋಣ ಅಂತೇಳಿ ಅವರು ಇಂಟ್ರೆಸ್ಟ್ ಕೊಟ್ಟು, ಮತ್ತು ಏನೇ ಅವ್ರಿಗೆ ಇನ್ನೂ ಡೌಟ್ ಇತ್ತು, ಇಲ್ಲಿ ಬಂದರೆ ಹೆಂಗೆ ನಡೀತೆ ಅನ್ನೋದು. ಇಲ್ಲ, ನೀವು ಕಾಂಪಿಟೇಟಿವ್ ಪ್ರೈಸ್ ಇಟ್ಟು ಒಳ್ಳೆಯ ಕ್ವಾಲಿಟಿ ಕೊಟ್ಟರೆ ಕರ್ನಾಟಕದಲ್ಲಿ ಎಲ್ಲಾದರೂ ನಡೀತಾರೆ. ಅಂಥ ಸುಸಂಸ್ಕೃತವಂತ ಜನ ನಮ್ಮ ಕರ್ನಾಟಕದಲ್ಲಿ ಇರ್ತಾರೆ. ಅದರಲ್ಲಿ ಎಸ್ಪೆಷಲ್ ಆಗಿ ಮಧ್ಯ ಕರ್ನಾಟಕದಲ್ಲಿ ಸಿಗ್ತಾರೆ ಅಂತೇಳಿ ನಾನು ಅವ್ರಿಗೆ ಮನವರಿಕೆ ಮಾಡಿದೆ.
ಸರ್, ಮುಗ್ಧ ಕಂಪ್ನಿ ಎಲ್ಲಿದೆ ಸರ್? ಅದು ವಿಶೇಷತೆಗಳೇನು ಸರ್?
ಸರ್, ಈ ಮುಗ್ಧ ಕಂಪನಿ ಹೈದ್ರಾಬಾದ್ ಬೇಸ್ಡ್ ಕಂಪ್ನಿ. ಹೈದ್ರಾಬಾದಿಂದ ಹುಟ್ಕೊಂತಿದ್ದು. ಒಂದು ಸಣ್ಣ ಶಾಪಲ್ಲಿ ಹುಟ್ಕೊಂಡ ನಂತರ ಅವರು ಬೆಳವಣಿಗೆ ಹಾಕ್ಯಂತ ಒಂದು designer, she is a designer, Shashi Vangapalli ಅಂತೇಳಿ, she is a designer. ಅದಾದ తర్వాత ರಾಜೇಶ್ ಅಂತೇಳಿ is a director for the company. ಸ್ವಾಮಿ ಅಂತೇಳಿ ಇವರು CEO of the company. ಆ ಒಂದು ಸಣ್ಣ ಇದರಲ್ಲಿ ಬೆಳ್ಕಂತ ಬಂದರು. ಒಬ್ಬ ಮಹಿಳೆ ಯಾವ ರೀತಿಯಾಗಿ ಗ್ರೋತ್ ಆಗ್ಬೋದು in the span of, I think, 8 to 9 years ಇದು ಸ್ಪ್ಯಾನ್ ಗ್ರೋತ್ ಆಗಿರೋದು. ಇದು 26ನೇ ಶಾಪ್, ಕರ್ನಾಟಕದಲ್ಲಿ ಐದನೇ ಶಾಪ್.
ಬೆಂಗಳೂರಲ್ಲಿ ನಾಲ್ಕಿದ್ದಾವೆ. ಪ್ರಥಮ ಬಾರಿಗೆ ಮಧ್ಯ ಕರ್ನಾಟಕದಲ್ಲಿ ಬೆಂಗಳೂರು ಹೊರತುಪಡಿಸಿ ಇದು ಮೊಟ್ಟ ಮೊದಲ ಶಾಪ್ ಆಗಿದೆ. ಮಿಕ್ಕಿದ್ದೆಲ್ಲ ತಮಿಳುನಾಡಲ್ಲಿದೆ ಇವ್ರದ್ದು, ಆಂಧ್ರ ಪ್ರದೇಶದಲ್ಲಿದೆ, ತೆಲಂಗಾಣದಲ್ಲಿ ಕೂಡ ಇದೆ. ಇದು ನಮ್ಮ ಈ ಡಿಸೈನ್ ಏನಂದರೆ, ಇವರು
ಏನು ಕಾರಣ?
ಎಕ್ಸ್ಕ್ಲೂಸಿವ್ ವೆಡ್ಡಿಂಗ್ ಕಲೆಕ್ಷನ್.
ದೇವರ ಭಕ್ತರು. ಪೆರುಮಾಳ್ ಅಂತೇಳಿ ದೇವರಿದೆ, ಅದರ ಪೂರ್ಣ ಪ್ರಮಾಣದ ಭಕ್ತರು. ಡೆಡಿಕೇಶನ್ ಅಂದರೆ ನಮ್ಮ ಸಂಸ್ಕೃತಿಯನ್ನು, ನಮ್ಮ ಸನಾತನ ಧರ್ಮವನ್ನು ಪ್ರತಿಬಿಂಬಿಸ್ಬೇಕಂತೇಳಿ ಇವರು ವಿಶೇಷವಾದ ಕಾಳಜಿಯಲ್ಲಿಟ್ಟು, ಅದೇ ರೀತಿಯಾಗಿ ಪ್ರಾಚೀನ ಕಾಲದಲ್ಲಿ ಹೆಂಗೆ ದೇವಸ್ಥಾನಗಳು ಇರ್ತಾವೋ ಆ ರೀತಿಯಾಗಿ ಇವರು ಒಂದು ಕಾನ್ಸೆಪ್ಟನ್ನ ರೆಡಿ ಮಾಡ್ಕೊಂಡು ಜನರಿಗೆ ಒಂದೇನೆಂದರೆ, ಒಂದು ನಮ್ಮ ಸಂಸ್ಕೃತಿನ ಬೆಳೆಸಬೇಕು, ಇನ್ನೊಂದು ಆ ಸಂಸ್ಕೃತಿನ ದೇವರ ಮುಖಾಂತರ ಸಾರ್ವಜನಿಕ ಉಣಬಡಿಸಿದಾಗ ಸಾರ್ವಜನಿಕರು ಚೆನ್ನಾಗಿರ್ತಾರೆ, ಪ್ಯಾರಲಲ್ ಆಗಿ ಕಂಪನಿಯ ಓನರ್ಸು ಚೆನ್ನಾಗಿರ್ತಾರೆ ಮತ್ತು ಕಂಪನಿಯ ಉದ್ಯೋಗಿಗಳು ಚೆನ್ನಾಗಿರ್ತಾರೆ ಅಂತ.
500, 600 ಹಿಡಿದು ನಿಮಗೆ 18 ಟು 20,000 ತನಕ ರೇಂಜಲ್ಲಿ ಸಿಗುತ್ತೆ. This is meant for all. ಎಲ್ಲ ಕ್ಲಾಸ್ ಅವರು ಬರ್ಬೋದು, ಎಲ್ಲ ರಿಲಿಜನ್ ಅವರು ಬರ್ಬೋದು. ಅದೇ ಥರ ನಮ್ಮ ಮೇನ್ ಸ್ಟ್ರೆಂತು ಪಟ್ಟು. ಪಟ್ಟು ಅಲ್ಲಿ ನಿಮಗೆ 600, 700 ಮಿಕ್ಸ್ ಆಗಿತ್ತು. It almost goes up to 70-80,000 ತನಕ ವೆಡ್ಡಿಂಗ್ ಕಲೆಕ್ಷನ್. ನಮ್ಮ ಮೇನ್ ಸ್ಟ್ರೆಂತ್ ಬಂದ್ಬಿಟ್ಟು wedding collection. We are one of the most preferred for wedding collection across South India. ಎಲ್ಲರ ಜನ ಬರ್ತಾರೆ. ಆ್ಯಂಡ್ ಬ್ಯಾಂಗ್ಳೂರಲ್ಲಿ ನಾಲ್ಕು ಸ್ಟೋರಲ್ಲಿ ದಾವಣಗೆರೆ ಕಸ್ಟಮರ್ಗಳು ಬಂದ್ಬಿಟ್ಟು ಅಲ್ಲಿ ಶಾಪಿಂಗ್ ಮಾಡಿ ಅವ್ರು ಹೇಳಿದರು, "Why don't we come, no, Davanagere?" ಅವಾಗ ಸರ್ ಅಪ್ರೋಚ್ ಮಾಡಿದಿಂದ ಆ ಕನೆಕ್ಟ್ ಆಗಿ, and today we are here.
ಯಾವ ಥರ ಪೂಜೆಗಳು, ವೆರೈಟಿ ಯಾವ
ನಿಮಗೆ ಸೌತ್ ಇಂಡಿಯನ್ ಕಾಂಚೀಪುರಂ ಆಗಿರಲಿ, ಮೈಸೂರು ಸಿಲ್ಕ್ ಆಗಿರಲಿ, it is across India. From ಇಲ್ಲಿಂದ ಹಿಡಿದು, ಸೌತಿಂದ ಹಿಡಿದು ನಾರ್ತ್ ಸೂರತ್ ತನಕ ಇರೋ ಕಲೆಕ್ಷನ್ಸಲ್ಲಿ ಎಲ್ಲ ಕಲೆಕ್ಷನ್
ವೆಂಕಟಗಿರಿ ಪಟ್ಟು.
ಎಲ್ಲ ವೆರೈಟಿ ಇದನ್ನು ನಮ್ಮ ಹತ್ರ ಇದೆ.
Means starting 3,000 to around 1 lakh to 2 lakhs, 3 lakhs. The main, we have 26 showrooms all over South India and Chennai and Tamil Nadu and Hyderabad. We have Andhra Pradesh, we have Bangalore. Main city Bangalore, we have largest four showroom. Jayanagar, Malleshwaram, Marathahalli, HSR. And we have Davangere. Thank you so much for support all Davangere peoples and thank you, thank you very much.